ಪರಿಶಿಷ್ಟ ಪಂಗಡಗಳ ಕುಂದು ಕೊರತೆ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂಥ ದಾಸ ಸಾಹೇಬ್ರವರೇ ಹಾಗೂ ವಿವಿಧ ಇಲಾಖೆ.
ತೆಲಗಿ ರೋಡಿಗೆ ಹೋಗುತ್ತಾ ಅಂತ ಟಕ್ಕಳಿಗೆ ಬಳಿ ಒಂದು ಕಾಲೇಜ್ ಇದೆ. ಆ ಕಾಲೇಜ್ಗೆ ಹೋಗೋ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಹೋಗ್ತಾ ಇರ್ತಾರೆ. ಅದರ ಅಪೋಸಿಟೇ ಮುರಾರ್ಜಿ ಸ್ಕೂಲ್ ಇದೆ. ಮುರಾರ್ಜಿ ಸ್ಕೂಲ್ ಇದೆ. ಯಾಕಂದ್ರೆ ಊರು ಹೊರಗೆ ಇರೋದ್ರಿಂದ ಸ್ವಲ್ಪ ಅಲ್ಲಿ ತಮ್ಮ ಇಲಾಖೆ ಸಿಬ್ಬಂದಿ ಯಾರಾದ್ರೂ ಇದ್ರೆ ಸ್ವಲ್ಪ ಭಯಭೀತರ ಆಗ್ತಾರೆ ಜನ. ಯಾಕಂದ್ರೆ ನಮ್ಮ ಕಡೆ ಅಲ್ಲಿ ಹೋಗೋದು ಇಲ್ಲಿಂದ ಸುಮಾರು 3 ಕಿಲೋಮೀಟರ್ ಆಗ್ತದೆ ಟಕ್ಕಳಿಗೆ. ಅದಕ್ಕೆ ಅದೊಂದು ತಾವು ಪೊಲೀಸ್ ಇಲಾಖೆ ಮಾಡ್ತಾ ನಂಬಿಕೆ ಇದೆ ಸರ್. ಮತ್ತು ಬಸವ ಜನ್ಮಸ್ಥಳದಲ್ಲಿ ತಮಗೆ ಹೇಳಿದ್ದೆ ನಾನು, 23 ವಾರ್ಡ್ ಒಳಗಡೆ 4 ವಾರ್ಡ ಸ್ಲಮ್ ಇದೆ ಸರ್. ಆ ಸ್ಲಮ್ಮಿನಲ್ಲಿ ತಾವು ಒಂದು ದಿನ ಒಂದು ಕಾರ್ಯಾಗಾರ ಯಾವ ರೀತಿಯಪ್ಪ ಅಂತಂದ್ರೆ, ಈಗ ತಾವು ಬೀಟ್ ಮಾಡ್ತಿಲ್ಲ ಗ್ರಾಮೀಣದಲ್ಲಿ, ಅದೇ ರೀತಿಯಾಗಿ ಲೋಕಲ್. ಯಾಕಂತಂದ್ರೆ ನಾನು ಗಣೇಶ ಚತುರ್ಥಿ ಸಂದರ್ಭದಲ್ಲಿ ವಿಷಯ ಪ್ರಸ್ತಾಪ ಮಾಡಿದ್ದೆ, DSP ಸಾಹೇಬ್ರ ಅಧ್ಯಕ್ಷ ತಾವಿದ್ರಿ. ಅದಕ್ಕೆ ಮಕ್ಕಳಿಗೆ ಏನಾಗ್ಬಿಟ್ಟೆ ಸರ್, ಇವೆಲ್ಲ ಬೇರೆ ಬೇರೆ ಚಟ ಅಂಟ್ಕೊಂಡು ಸಿಕ್ಕಾಪಟ್ಟೆ ಹಾಳಾಗತ್ತಾರ. ದಿನನಿತ್ಯ ನೋಡ್ತಾ ಇದ್ದೆ ನಾವು. ಅದಕ್ಕೆ ಈ ಗ್ರಾಮೀಣ ಮಟ್ಟದಲ್ಲಿ ಯಾವ ರೀತಿ ಮಾಡ್ತೀರಿ ಅದೇ ರೀತಿಯಾಗಿ ಇಲ್ಲಿ.
ಈಗಾಗಲೇ ನಾವು ಬರೀ SC ST ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಈಗ ಮಳೆ ಬಂದು ಬೆಳೆಗಳು ಹಾಳಾಗ್ಯಾವು. ಬಿಜಾಪುರ ಜಿಲ್ಲೆಯನ್ನು ಕೈ ಬಿಟ್ಟಿದ್ದಾರೆ. ಕೂಡಲೇ ಕಂದಾಯ ಅಧಿಕಾರಿಗಳು ಬೆಳೆ ಪರಿಹಾರದಲ್ಲಿ ನಮ್ಮ ಜಿಲ್ಲೆಯನ್ನು ಮತ್ತು ನಮ್ಮ ಬಾಗೇವಾಡಿ ತಾಲೂಕನ್ನು ಸೇರಿಸಬೇಕು ಅಂತೇಳಿ, ಅದರಲ್ಲಿ ಪರಿಶಿಷ್ಟ ಜಾತಿ ಜನರು ಬರ್ತಾರೆ ಅನ್ನುವಂತಹ ಒಂದು ನೋವನ್ನು ತಮ್ಮಲ್ಲಿ ತೋಡ್ಕೊತಾ ಇದ್ದೀನಿ. ಅದನ್ನು ತಾವು ಕೂಡಲೇ ಗಮನ ಹರಿಸಬೇಕು. ಅದಲ್ಲದೆ ನಾನು ಹಿಂದಿನ ಸಭೆಯಲ್ಲಿ ಹೇಳೀನಿ, ಸಾಕಷ್ಟು ಸರಿ ಹೇಳೀನಿ ಅಬಕಾರಿಯವರಿಗೆ. ಅಬಕಾರಿ ಸಾಹೇಬರು ಅದಾರ, ನಿಮ್ಮ ಸಾಹೇಬ್ರಂತೂ ಬಂದಿಲ್ಲ. ನಿಮ್ಮದು ಏನು ನಡೆದಪ್ಪ ಅಂತಂದ್ರೆ ಒಂದೊಂದು ಅಂಗಡಿ ಒಂದೊಂದು ನೇರವಾಗಿ ನಾನು ಆರೋಪ ಮಾಡ್ತಾ ಇದ್ದೀನಿ. ನಮ್ಮೂರಲ್ಲಿ 22 ಅಂಗಡಿ ಅದಾವ. ಎಷ್ಟು ಅಂಗಡಿ? 22 ಅಂಗಡಿ ಲೈಸೆನ್ಸ್ ಇಲ್ಲ ಅಂತ. ಒಂದು ಅಂಗಡಿ 1,000 ಅಂದ್ರೆ ನಮ್ಮ ಹಳ್ಳಿಗಳು ಎಷ್ಟು ಬರ್ತಾವೆ ಸಾಹೇಬ್ರೆ ನಿಮ್ಮ ವ್ಯಾಪ್ತಿಯಲ್ಲಿ? 60 ಹಳ್ಳಿಗಳು. ಒಂದು ಅಂಗಡಿಗೆ ಒಂದೇ ಊರಿಗೆ 10-10 ಅಂಗಡಿ ಅಂದ್ರೆ ಎಷ್ಟಾಯ್ತು ಅವ್ರ ಮಂತ್ಲಿ? ಅದನ್ನು ತಾವು ವಿಚಾರ ಮಾಡಬೇಕು. ಕೂಡಲೇ ಅಬಕಾರಿ ಇಲಾಖೆ ಏನಾರ ಆಗನ ಜಗಳ ಆಗನ ಪೊಲೀಸ್ ಸ್ಟೇಷನ್ ಬರ್ತೀವಿ, ಅದ್ರ ಸಲುವಾಗಿ ದಾರು ಕುಡಿದು ಬಂದಾರಂತೆ, ಏನು ಮಾಡಕ್ ಸಾಧ್ಯ ಇಲ್ಲ. ಅದಕ್ಕಾಗಿ ಅಬಕಾರಿ ಇಲಾಖೆಯವರು ತಕ್ಷಣ ಏನಪ್ಪಾ ಅಂತಂದ್ರ ಮಂತ್ಲಿ ನಿಲ್ಲಿಸುವುದನ್ನು ಬಂದ್ ಮಾಡಬೇಕು ಅಂತೇಳಿ ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದಲ್ಲದೆ.